ಏನು ನಮ್ಮ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ನಮ್ಮ ಎಲ್ಲ ಸೈನಿಕ ಹೋರಾಟಕ್ಕೆ ಏನು ಉಗ್ರಗಾಮಿಗಳ ಶಿಬಿರಗಳ ಮೇಲೆ ಭಾರತದ ವಾಯುಸೇನೆ ನುಗ್ಗಿ ನೂರಾರು ಉಗ್ರಗಾಮಿಗಳನ್ನು ಧ್ವಂಸ ಮಾಡಿರ್ತಕ್ಕಂಥದ್ದು. ಇಸ್ಲಾಮಾಬಾದಿಂದ ಹಿಡಿದು ಲಾಹೋರ್ವರೆಗೂ ನುಗ್ಗಿ ಅವರ ನಗರಗಳನ್ನು ಧ್ವಂಸ ಮಾಡಿ ಉಗ್ರವಾದದ ವಿರುದ್ಧವಾಗಿ ನಾವು ನಿರಂತರವಾಗಿ ಯುದ್ಧ ಮಾಡ್ತಾ ಇರ್ತೀವಿ ಅಂತೇಳಿ ಸಾರಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಮ್ಮ ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆ ಮತ್ತು BSF, CRPF ಎಲ್ಲ ನೌಕಾಪಡೆಗಳು ಇವತ್ತು ದೇಶದ ತಂಟೆಗೆ ಬಂದರೆ ಪಾಕಿಸ್ತಾನಕ್ಕೆ ಉಳುಗಾಲವಿಲ್ಲ. ಪ್ರಪಂಚದ ಭೂಪಟದಲ್ಲಿ ಪಾಕಿಸ್ತಾನ ಅನ್ನೋ ಹೆಸರೇ ಇರಬಾರ್ದು ಅಂತೇಳಿ ನೋಡಿಸ್ಕೊಟ್ಟಿರ್ತಕ್ಕಂಥ ನಮ್ಮ ಭಾರತದ ಸೈನಿಕರಿಗೆ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ನಾವು ಧನ್ಯವಾದಗಳನ್ನು ಹೇಳೋದ್ರ ಮುಖಾಂತರ ಇವತ್ತು ತಿರಂಗ ಯಾತ್ರೆಯನ್ನು ನಾವು ಕೋಲಾರ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ರೆ, ಇದಕ್ಕೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮಾಜಿ ಸೈನಿಕರಿಂದ ಹಿಡಿದು ಎಲ್ಲರೂ ಒಟ್ಟಿಗೆ ಸೇರಿ, ವಿದ್ಯಾರ್ಥಿಗಳಿಂದ ಹಿಡಿದು ಎಲ್ಲರೂ ಒಟ್ಟಿಗೆ ಸೇರಿ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಓಂ ಶಕ್ತಿ ಚಲಪತಿ ಇರ್ಬೋದು, ಮಾಜಿ ಶಾಸಕರಾದಂಥ ಮಂಜುನಾಥ್ ಗೌಡರು, ನಮ್ಮ ಸಂಪಂಗಿಯವರು, ಎಲ್ಲ ಹಿರಿಯ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿ ಇವತ್ತು ನಾವಿದ್ದೇವೆ ಭಾರತ ಸೈನಿಕರ ಜೊತೆಯಲ್ಲಿ ಅಂತ ಹೇಳಿ ಭಾರತ ರಕ್ಷಣೆಗಾಗಿ ನಾಗರಿಕರು ಅನ್ನೋ ಒಂದು ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡು ನಾವು ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ ಹೇಳೋದಿಷ್ಟೇ, ನಾವು ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೆ ನಾವು ರೆಡಿಯಾಗಿದ್ದೀರಿ. ಕೋಲಾರ ಜಿಲ್ಲೆಯಲ್ಲಿ 5,000 ಮಾಜಿ ಸೈನಿಕರು ಮತ್ತು ಹಾಲಿ ಸೈನಿಕರು ಇದ್ದಾರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ. ಹಾಗಾಗಿ
ಏನು ಪಾಕಿಸ್ತಾನದ ಹೇಯ ಕೃತ್ಯಕ್ಕೆ ತಕ್ಕವಾದಂಥ ಉತ್ತರ ಕೊಡಬೇಕಂದ್ಬಿಟ್ಟು ಮೋದಿಯವರ ಸೈನ್ಯದ ನೇತೃತ್ವದಲ್ಲಿ ಇಡೀ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿ, ಏನು ಇವತ್ತು ಕಾಶ್ಮೀರದಂಥ ಹೇಯ ಕೃತ್ಯಕ್ಕೆ ತಕ್ಕದಂಥ ಪಾಠ ಕಲಿಸಿ, ಸೈನಿಕರೊಂದಿಗೆ ನಾವಿದ್ದೇವೆ, ಭಾರತದ ಸೈನಿಕರೊಂದಿಗೆ ನಾಗರಿಕರು ಎಂಬ ಘೋಷ ವಾಕ್ಯದಲ್ಲಿ ಇಡೀ ರಾಷ್ಟ್ರದಲ್ಲಿ ಇವತ್ತು ವಿಜಯೋತ್ಸವಗಳು ಮತ್ತು ತಿರಂಗ ಯಾತ್ರೆಗಳು ನಡೀತಾ ಇದೆ. ಅದರ ಒಂದು ಭಾಗವಾಗಿ ಕೋಲಾರದಲ್ಲಿ ಎಲ್ಲ ಸಮಾಜದ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಒಂದು ಹೋರಾಟವನ್ನು, ಈ ತ್ರಿರಂಗ ಯಾತ್ರೆಯನ್ನು ನಾವು ಆಪರೇಷನ್ ಸಿಂಧೂರ್ ಮಾಡಿದ ಖುಷಿಯಲ್ಲಿ ಸೇನೆಗೆ ಬೆಂಬಲ ಕೊಟ್ಟರು ನಾವು ಈ ಒಂದು ಮಾಡಿದ್ವಿ. ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಇವತ್ತು ಈ ಒಂದು ಯಾತ್ರೆನ ಯಶಸ್ವಿ ಮಾಡಿದ್ದಾರೆ. ಏನು ಭಾರತ ದೇಶದಲ್ಲಿದ್ದು ಭಾರತದ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ದಾರೆ.
भारत माता की।
ನಮ್ಮ ಸಿಚುವೇಶನ್ ಅಲ್ಲಿ ನಾವುಗಳು ಯಾವ ರೀತಿ ನಡ್ಕೋಬೇಕು, ನಮ್ಮಗಳ ಜವಾಬ್ದಾರಿ ಏನು ಅಷ್ಟು ಮಾತ್ರ ಸೀಮಿತ ಆಗಿಲ್ಲ. ನಮ್ಮ ರಾಜ್ಯ ಸರ್ಕಾರಗಳು, ನಾವು ಪ್ರಜೆಗಳು ಈ 15 ದಿನ, ಒಂದು ತಿಂಗಳು ಸಂಯಮದಿಂದ ನಡ್ಕೊಂಡು ನಮ್ಮ ವೀರ ಯೋಧರ ಜೊತೆ ನಿಲ್ಲೋದು, ಪ್ರಧಾನಿಗಳ ಜೊತೆ ನಿಲ್ಲೋದು ನಮ್ಮ ಕರ್ತವ್ಯ. ಏನ್ ರಾಜ್ಯ ಸರ್ಕಾರ ನಾವೇನ್ ಮಾಡ್ಬೋದು? ಇವತ್ತು ಯೋಧರ ಒಂದು ಬಜೆಟ್ಗೆ ದುಡ್ಡು ಶಾರ್ಟೇಜ್ ಇದೆ. 50,000 ಕೋಟಿ ನಮ್ಮ ಕೇಂದ್ರ ಸರ್ಕಾರ ಬರೋ ಸೆಷನ್ ಅಲ್ಲಿ ಅದಕ್ಕೆ ಹಣ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರಗಳು ಮುಂದೆ ಬಂದು ತಮ್ಮ ತಮ್ಮ ರಾಜ್ಯಗಳಿಂದ 5,000, 2,000, 3,000 ಈ ತರ ಕೋಟಿ ಕೊಟ್ಟರೆ 1 ಲಕ್ಷ ಕೋಟಿ ಬಜೆಟ್ ನಾವು ರೈಸ್ ಮಾಡ್ಬೋದು. ಯೋಧರಿಗೆ ಏನು ಶಾರ್ಟೇಜ್ ಇಲ್ಲ ನೋಡ್ಕೋಬೋದು. ಈಗೆಲ್ಲ ನಾವು ಏನು ಬುಲೆಟ್ ಜಾಕೆಟ್ಸ್ ಇದ್ದಾವೆ, ಬೈನಾಕ್ಯುಲರ್ಸ್ ಬೇಕು, ನೈಟ್ ವಿಷನ್ ಎಲ್ಲ ಹೈ ಎಂಡ್ ಬೇಕಾಗ್ತದೆ, ದುಡ್ಡು ಜಾಸ್ತಿ ಬೇಕು. ಬ್ರಹ್ಮೋಸ್ ಮಿಸೈಲ್ಸ್ ಆಗ್ಬೋದು, ಮದ್ದು ಗುಂಡುಗಳಾಗ್ಬೋದು, ಎಷ್ಟು ಬೇಕು ಅಂದ್ರೆ ಅದಕ್ಕೆ ಲಿಮಿಟ್ ಇರಬಾರ್ದು. ಏನ್ ಕೇಳ್ತಾರೆ ಅದನ್ನು ಕೊಡೋದು ನಮ್ಮ ಕರ್ತವ್ಯ. ರಾಜ್ಯ ಸರ್ಕಾರಗಳು, ಪ್ರಜೆಗಳು, ನಾವೇನ್ ಟ್ಯಾಕ್ಸ್ ಕಟ್ತಾ ಇದೀವಿ, ಇನ್ನೂ ನಮ್ಮ ಮೇಲೆ ಹೊರೆ ಬಿದ್ದರೂ ಪರವಾಗಿಲ್ಲ, ನಮ್ಮ ದೇಶ ಸುರಕ್ಷಿತವಾಗಿರ್ಬೇಕು, ನಾವೆಲ್ಲ ಒಗ್ಗಟ್ಟಾಗಿ. ಬರೀ ಭಾರತ್ ಮಾತಾ ಕಿ ಜೈ ಎಲ್ಲ ಮಾಡಬಾರ್ದು. ಆ ದ್ರೋಹಿ ದೇಶ ಪಾಕಿಸ್ತಾನ ಯಾವ ರೀತಿ ನಡ್ಕೊತಾ ಇದೆ ಅನ್ನೋದು ತಿಳಿಸ್ಬೇಕು ಜನಗಳಿಗೆ. ನಾವೆಲ್ಲ ಹೋಗಿದ್ದೀವಿ, ದುಬೈಗೆ ಹೋಗಿದ್ದೀವಿ, ಅಬುಧಾಬಿಗೆ ಹೋಗಿದ್ದೀವಿ, ಸೌದಿ ಅರೇಬಿಯಾ, ಅಲ್ಲೂ ಮುಸಲ್ಮಾನರಿದ್ದಾರೆ. ಎಲ್ಲ ಜನಗಳು ಸೇರಿಸ್ಕೊಂಡು ಬದುಕ್ತಾವ್ರೆ. ಇವರು ಯಾರೋ ಹೊಸ ಜನಗಳು. ಪಾಕಿಸ್ತಾನದಲ್ಲಿ ಇವ್ರದೇ ಒಂದು ಗುಂಪಿದೆ. ಸೌದಿ, ಅಬುಧಾಬಿ ಅವ್ರ ಮಾತು ಕೇಳಿ ಇವರು ನೆಮ್ಮದಿಯಾಗಿರ್ಬೋದಾಗಿತ್ತು. ಬರೀ ಹೇಳಬಾರ್ದು, ಒಬ್ರು ಬಿಟ್ಟರೆ ಯಾರು ಕೆಲಸ ಮಾಡಲ್ಲ. ಆ ಹೆಣ್ಣು ಮಕ್ಕಳ ಮುಂದೆ ನಿರಾಧಾರ ಆಯುಧಗಳಿಂದ ಅವ್ರನ್ನ ಸಾಯಿಸೋದು ಅಂದ್ರೆ ಏನು ಹೊಟ್ಟೆಗೆ ಏನ್ ತಿಂತಾರೆ? ನಾನು ಈ ಗೌರ್ಮೆಂಟ್ ಸನ್ಮಾನ್ಯ ಮೋದಿ ಅವರು ವಿನಂತಿ ಮಾಡೋದು, ಬರೀ ಪಾಕಿಸ್ತಾನದವ್ರನ್ನೆಲ್ಲ ಸಾಯಿಸಬೇಕಾಗಿರೋದು. ಇಲ್ಲಿ ಅವ್ರಿಗೆ ಸಪೋರ್ಟ್ ಮಾಡೋ ತಾಯಿ ಹೆಂಡ್ರಿದ್ದಾರೆ, ಅವ್ರು ಹೊಡೆದಾಕ್ಬೇಕು ಫಸ್ಟ್. ಅವ್ರು ಹೊಡೆದಾಕಿದ್ರೆ ನಾವೆಲ್ಲ ಬದುಕಕ್ಕಾಗೋದು. ಒಬ್ಬರು ಹೋದ್ರೆ ಆ ಇಸ್ರೇಲಲ್ಲಿ ಹೊಡೆದಾರಲ್ಲ, ಒಬ್ಬರು ಹೋದ್ರೆ 100 ಜನ ಹೊಡಿಬೇಕು, ಭಯ ಬರಲ್ಲ ಅಲ್ಲಿ. ನಾವೆಲ್ಲರೂ ನಿಮ್ಮಲ್ಲಿ ವಿನಂತಿ ಮಾಡ್ತೀವಿ, ಪಕ್ಷಾತೀತವಾಗಿ ಎಲ್ಲರೂ ಟಿವಿಗಳಲ್ಲಿ ನೋಡ್ತಾ ಇದ್ದೀವಿ, ಡಿಬೇಟ್ ಕೆಲವರೆಲ್ಲ ಕರ್ಕೊಂಡ್ಬಂದು ನಿಲ್ಲಿಸ್ತಾರೆ. ಯಾರು ಬರ್ತಾರೋ, ಹೊಟ್ಟೆಗೆ ಏನ್ ತಿಂದು ಬರ್ತಾರೋ, ಬರೀ ವಿರುದ್ಧವಾಗಿ ಮಾತಾಡ್ತಾರೆ. ಈ ಟೈಮಲ್ಲ, ಈ 15 ದಿನ ತಿಂಗಳು ಬಿಟ್ಬಿಡಿ, ಆಮೇಲೆ ದಿನ ಬೇಕು ಸಾಯ್ತೀವಿ. ಇವತ್ತು ನಮ್ಮ ದೇಶ ಉಳಿಬೇಕು. ಇವತ್ತು ನಾವು ಒಬ್ಬಂಟಿಯಾಗಿಲ್ಲ. ಅವ್ರು ಯಾರೋ ಕೇಳ್ತಾ ಇದ್ರು, ನಮ್ಮ ಜೊತೆ ಯಾರು ಬರ್ಲಿಲ್ಲ, ನಮ್ಮ ದೇಶದ ಜೊತೆ ಯಾರು ಬರ್ಲಿಲ್ಲ ಅಂತ.
ಅಮ್ಮ, ವಿಡಿಯೋ ಮಾಡ್ತಾ ಇದೀವಿ.
ಪಾಕಿಸ್ತಾನದ ಜೊತೆ ಹೋಗ್ಲಿಲ್ಲ ಯಾರು ಅಂದ್ರೆ ನಮ್ಮ ಪ್ರಧಾನಿಗಳಿಲ್ಲ.
ಚೂರು ತಳ್ತಾರಲ್ಲ.
ಯಾವ ದೇಶದ.